ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ನಾವಂತೂ ಚೆನ್ನಾಗಿದ್ದೀವಿ. ನಿಮಗೆ ಈಗಾಗಲೇ ಗೊತ್ತಾಗಿರುತ್ತೆ ತಮ್ಲೈನ್ ನೋಡಿಬಿಟ್ಟು ಇವತ್ತಿನ ಟಾಪಿಕ್ ಏನು ಅಂತೇಳಿ. ಕಿಚ್ಚ ಸುದೀಪ್ ಅವರು ಬಿಗ್ ಬಾಸ್ ಸೀಸನ್ ಹನ್ನೆರಡರ ನಿರೂಪಣೆ ಮಾಡುವುದಿಲ್ಲ ಎಂದು ಟ್ವೀಟ್ ಮಾಡಿದ್ದು ನಿಜ. ಈಗ ಮತ್ತೆ ವಾಪಸ್ ಬಂದಿದ್ದಾರೆ ಎನ್ನುವುದು ನಿಜ. ಇದಕ್ಕೆಲ್ಲ ಕಾರಣ ಒಬ್ಬ ಮಹಿಳೆ. ಆ ಮಹಿಳೆ ಯಾರೆಂಬುದೇ ಇವತ್ತಿನ ಟಾಪಿಕ್. ನಮ್ಮ ಹಿಂದಿನ ವಿಡಿಯೋದಲ್ಲಿ ಕಿಚ್ಚ ಸುದೀಪ್ ಅವರೇ ಬಿಗ್ ಬಾಸ್ ಸೀಸನ್ ಹನ್ನೆರಡರ ನಿರೂಪಕರಾಗ್ತಾರೆ ಅಂತ ಈಗಾಗಲೇ ಗೊತ್ತಾಗಿದೆ. ಅದಕ್ಕೆ ಅಷ್ಟೇ ಅಲ್ಲದೆ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಪ್ರಶ್ನೆಗಳ ಸುರಿಮಳೆಯನ್ನು ಸುರಿಸಿದರು ಬಿಗ್ ಬಾಸ್ ಟೀಮ್ಗೆ. ಈ ಮಹಿಳೆಯ ಪ್ರಶ್ನೆ ಹೀಗಿತ್ತು. ಎಲ್ಲ ಕಂಟೆಸ್ಟೆಂಟ್ಗಳು ಬಿಗ್ ಬಾಸಿಂದ ನಾನು ಅದನ್ನು ಕಲಿತೆ, ಇದನ್ನು ಕಲಿತೆ ಅಂತ ಹೇಳ್ತಿದಾರಲ್ವ ಸರ್, ನೀವು ಬಿಗ್ ಬಾಸಿಂದ ಏನು ಕಲ್ತಿರಿ ಅಂತ ಇವರು ಕೇಳಿದರು. ಸುದೀಪ್ ಅವರ ಆನ್ಸರ್ ಹೀಗಿತ್ತು. ನಾನು ಬಿಗ್ ಬಾಸಿಂದ ಮೇಯ್ನಾಗಿ ಎರಡು ವಿಷಯವನ್ನು ಕಲಿತೆ. ಒಂದು, ಗುಡ್ ಲಿಸನಿಂಗ್ ಮತ್ತು ಪೇಷನ್ಸ್ ಕಲಿತೆ. ಯಾಕಪ್ಪ ಅಂತಂದರೆ ಇನ್ನೊಬ್ಬರ ಸ್ಟೋರಿ ಕೇಳೋಕ್ಕೆ ಪೇಷನ್ಸ್ ಬೇಕು. ನಮ್ಮದೇ ನಾವು ಹೇಳ್ತಾ ಕೂತ್ರೆ ಹೇಗೆ? ಹಾಗಾಗಿ ನಾನು ಪೇಷನ್ಸ್ ಮತ್ತು ಗುಡ್ ಲಿಸನಿಂಗ್ ಕಲಿತೆ ಬಿಗ್ ಬಾಸ್ನಿಂದ ಎಂದರು. ಮುಂದಿನ ಪ್ರಶ್ನೆ ಇವ್ರು ಕೇಳಿದರು. ಅದೇನಪ್ಪ ಅಂತಂದರೆ, ಯಾವಾಗಲೂ ಒಂದೇ ಥರ ಫೇಸ್ಗಳನ್ನ ತೋರಿಸ್ತಿರ್ತೀರಲ್ವ, ಬೇರೆ ಏನಾದರೂ ಕೆಟಗರಿ ಅಥವಾ ಬೇರೆ ಮುಖಗಳೇನಾದ್ರು ತೋರಿಸ್ತೀರಾ ಅಥವಾ ಹೇಗೆ ಅಂತೇಳಿ ಇವರ ಪ್ರಶ್ನೆ ಆಗಿತ್ತು. ಅದಕ್ಕೆ ಅವರು ಬಿಗ್ ಬಾಸ್ ಟೀಮ್ನವ್ರು ಹೇಳ್ತಾ ಇದ್ರು. ಇದಕ್ಕೆ ಉತ್ತರಿಸಿದವರು, ಪ್ರೋಮೋ ರೆಡಿ ಆಗ್ತಿದೆ, ಆ ಪ್ರೋಮೋದಲ್ಲೇ ಎಲ್ಲ ಆನ್ಸರ್ನ ನಾವು ಹೇಳ್ತೇವೆ ಅಂತಂದರು. ಆಗ ಸುದೀಪ್ ಅವರು, ಇಲ್ಲ, ನಿಮ್ಮ ಆನ್ಸರ್ ಅವರಿಗೆ ಒಪ್ಪಿಗೆ ಆಗಲಿಲ್ಲ. ಸುದೀಪ್ ಅವರು ಕ್ಲಾರಿಟಿ ಕೊಟ್ಟರು. ಯಾವಾಗಲೂ ಬರೀ ಸೆಲೆಬ್ರಿಟಿಗಳನ್ನ, I mean ಏನಪ್ಪ ಅಂತಂದ್ರೆ ಈ ಧಾರಾವಾಹಿಲಿ ಮಾಡಿರ್ತಿರ್ತಾರೆ, ಮತ್ತು ಅವ್ರನ್ನೇ ಕರ್ಕೊಂಬಂದು ಬಿಗ್ ಬಾಸ್ ಹಾಕೋದು, ಈ ಥರ ಮಾಡ್ತಿದಾರ ಅನ್ನೋದು ಅವ್ರ ಪ್ರಶ್ನೆ. ಅದೇ ಅಲ್ವಾ ಸರ್ ನಿಮ್ಮ ಪ್ರಶ್ನೆ ಅಂತೇಳಿ ಕೇಳಿದರು. ಅದಕ್ಕೆ ಬಿಗ್ ಬಾಸ್ ಟೀಮ್ನವರ ಆನ್ಸರ್ ಹೀಗಿತ್ತು. ಏನಪ್ಪ ಅಂತಂದರೆ, ಸೆಲೆಬ್ರಿಟಿಗಳಾದರೆ ಅವರು ಗುರುತು ಪರಿಚಯ ಇರುವಂಥ ಫೇಸ್ಗಳು. ಈ ಹೊಸಬ್ರು ಯಾರು ಅಂತಂದ್ರು ಅವರು ಮುಖ ಯಾರಿಗೂ ಗೊತ್ತಿರಲ್ಲ. ಸೊ ಹಂಗಾಗ್ಬಿಟ್ಟು ನಾವು ಆಲ್ಮೋಸ್ಟು ಸೆಲೆಬ್ರಿಟಿಗಳನ್ನೇ ತೊಗೊತೀವಿ, ಅದ್ರ ಜೊತೆ ಬೇರೆ ಥರದ ಕೆಟಗರಿಗಳನ್ನೆಲ್ಲ ತೊಗೊತೀವಿ ಅಂತೇಳಿ ಹೇಳಿದರು. ಪ್ರೋಸೆಸ್ ಪ್ರಕಾರ ಪ್ರತಿ ಸಾರಿನೂ ಹೊಸ ಹೊಸ ಕಂಟೆಸ್ಟೆಂಟ್ಗಳಿಗೂ ಅವಕಾಶ ಕೊಟ್ಟಿದ್ದೀವಿ. ಈ ಸಲನೂ ಅದೇ ಆಗುತ್ತೆ. ಹೊಸ ಪ್ರತಿಭೆಗಳಿಗೆ, ಹೊಸ ಕೆಟಗರಿಗಳಿಗೂ ಸಹ ಅವಕಾಶ ಇದೆ ಅಂತ ಅವರು ಸ್ಪಷ್ಟನೆ ಕೊಟ್ಟರು. ಅಷ್ಟೊತ್ತಿಗೆ ಕಿಚ್ಚ ಸುದೀಪ್ ಅವರು ಮೈಕ್ ತೆಗೆದುಕೊಂಡು, ಇಲ್ಲ, ಅವ್ರು ಏನು ಕೇಳ್ತಿದ್ದಾರೆ ಅಂತಂದರೆ, ಬೇರೆ ಬೇರೆ ಶೋಗಳಲ್ಲಿ ಆ್ಯಕ್ಟಿಂಗ್ ಮಾಡ್ತಿರ್ತಾರೆ, ಅವ್ರನ್ನೇ ಕರ್ಕೊಂಬಂದು ಮತ್ತೆ ನೀವು ಬಿಗ್ ಬಾಸ್ಗೆ ಹಾಕ್ತಿದ್ದೀರಲ್ಲ, ಹೊಸಬ್ರು ಯಾರನ್ನಾದರೂ ಅಥವಾ ಹೊಸ ಕೆಟಗರಿ ಯಾರನ್ನಾದರೂ ನೀವು ತಗೊಳ್ತಿದ್ದೀರಾ ಅಂತ ಅವ್ರು ಕೇಳ್ತಾ ಇರೋದು ಅಂತ ಸುದೀಪ್ ಅವರು ಸ್ಪಷ್ಟನೆ ನೀಡಿದರು. ಬಿಗ್ ಬಾಸನ್ನು ಎಲ್ಲ ಕೆಟಗರಿಯ ಏಜ್ನವರು ನೋಡೇ ನೋಡ್ತಾರೆ. ಅದರಲ್ಲಿ ಅಜ್ಜಿ ಮತ್ತು ತಾತ ಅವರೆಲ್ಲ ವಯಸ್ಸಾಗಿರುತ್ತೆ. ಅವರಿಗೆ ಸ್ವಲ್ಪ ಗುರುತು ಪರಿಚಯ ಇರುವ ಫೇಸ್ಗಳನ್ನ ತೋರಿಸಿದರೆ ಅವರು ಇಂಟ್ರೆಸ್ಟ್ ಕೊಟ್ಟು ನೋಡ್ತಾರೆ ಎಂಬುದೇ ನಮ್ಮ ಉದ್ದೇಶ ಎಂದರು. ಕಾರ್ಯಕ್ರಮದ ಮಧ್ಯದಲ್ಲಿ ಸುದೀಪ್ ಅವರಿಗೆ ಒಬ್ಬರು ಮಹಿಳೆ ಕೇಳಿದರು, ನಿಮ್ಮ ತಾಯಿನ ಎಷ್ಟು ಮಿಸ್ ಮಾಡ್ಕೊಳ್ತೀರಾ, ನಿಮ್ಮ ತಾಯಿ ಬಗ್ಗೆ ಏನಾದರೂ ಹೇಳಿ ಅಂತ ಕೇಳಿದರು. ಅದಕ್ಕೆ ಸುದೀಪ್ ಅವರು ಸ್ಪಷ್ಟವಾಗಿ ಹೇಳ್ತಾರೆ.
ಅವರು ಇದುವರೆಗೂ ನನಗೇನು ಅಡ್ವೈಸ್ ಮಾಡಿಲ್ಲ, ಯಾವಾಗಲೂ ನನ್ನ ಪ್ರೀತಿ ಮಾಡ್ತಾರೆ. ಎಲ್ಲ ತಾಯಿಯಂದರು ಅಷ್ಟೇ ಅಲ್ವಾ, ಮಕ್ಕಳು ಏನು ಮಾಡಿದ್ರು ಚಂದ. ಹಾಗಂತೇಳಿ ನಾನು ಮಾಡಿದ್ದನ್ನೆಲ್ಲ ಒಪ್ಕೊಳ್ತಾರೆ ಅಂತಲ್ಲ, ನಾವು ಒಳ್ಳೇದು ಮಾಡಿದರೆ ಯಾವೇ ತಂದೆ ತಾಯಿ ಆದರೂ ಒಪ್ಕೊತಾರೆ ಅಂತ ಸುದೀಪ್ ಅವರು ಹೇಳ್ತಾರೆ. ಸುದೀಪ್ ಅವರು ಏನೇ ಮಾತಾಡಿದರು ಸೆನ್ಸ್ ಆಫ್ ಹ್ಯೂಮರ್ ತುಂಬ ಜಾಸ್ತಿ ಆಗಿದೆ ಅಂತೇಳಿ ನಿಮಗೆ ಬಿಗ್ ಬಾಸ್ ನೋಡಿದಾಗಲೂ ಗೊತ್ತಾಗುತ್ತೆ. ಹಾಗಾಗಿ ಅವರ ಪ್ರಶ್ನೆಗಳಿಗೆ ಉತ್ತರಗಳು ಸಹ ಹಾಗೇ ಇದ್ವು. ಹಂಗಾಗಿಬಿಟ್ಟು ಎಲ್ಲರೂ ವೇದಿಕೆಯಲ್ಲಿ ಎಲ್ಲರೂ ನಗ್ತಾ ಇದ್ರು, ಅಲ್ಲಿ ಬಂದವರಂತ ಎಲ್ಲರೂ ನಗ್ತಾ ಇದ್ರು. ಆಮೇಲೆ ಇಲ್ಲಿ ಕಾಣ್ತಿರೋ ವ್ಯಕ್ತಿ ಇವರು ಒಂದು ಇಂಪಾರ್ಟೆಂಟ್ ಕ್ವಶನ್ ಕೇಳ್ತಾರೆ. ಏನಪ್ಪ ಅಂದರೆ, ನೀವು ಬಿಗ್ ಬಾಸಲ್ಲೇ ಬ್ಯುಸಿ ಆಗಿಬಿಟ್ರೆ ನಿಮಗೆ ಅಂತ ಸಿನಿಮಾ ಕೆಟಗರಿ ಫ್ಯಾನ್ಸ್ಗಳಿದ್ದಾರೆ. ನೀವು ಲಾಸ್ಟ್ ಟೈಮ್ ಟ್ವೀಟ್ ಮಾಡಿದಾಗ ಅವರೆಲ್ಲ ಫುಲ್ ಖುಷಿಯಾಗಿದ್ದರು, ನಮ್ಮ ಸುದೀಪ್ ಅವರು ವರ್ಷಕ್ಕೆ ಎರಡು ಸಿನಿಮಾ ಆದರೂ ಮಾಡ್ಬೋದು ಅಂತೇಳಿ. ಆದರೆ ಮತ್ತೆ ನೀವು ಬಿಗ್ ಬಾಸ್ಗೆ ಹೋದ ತಕ್ಷಣ ಅವ್ರಿಗೂ ಸ್ವಲ್ಪ ಬೇಜಾರಿದೆ, ಸಿನಿಮಾ ಬರಲ್ವೇನೋ ಅಂತೇಳಿ ಅಂತೇಳಿ ಒಂದು ಇಂಪಾರ್ಟೆಂಟ್ ಕ್ವಶನ್ ಕೇಳಿದರು. ಅದಕ್ಕೆ ಸುದೀಪ್ ಅವರು ಕರೆಕ್ಟ್, ನಾನು ಅದನ್ನ ಒಪ್ಕೊತೀನಿ, ಆ ಕೆಟಗರಿಗೂ ನಾನು ಸಿನಿಮಾ ಆದಷ್ಟು ನಾನು ಸಾಧ್ಯವಾದಷ್ಟು ಪ್ರಯತ್ನ ಮಾಡ್ತೀನಿ ಫಿಲ್ಮ್ ಮಾಡೋಕ್ಕೆ. ಬಿಗ್ ಬಾಸ್ ಹೊರತುಪಡಿಸಿ ಕೇವಲ ಸಿನಿಮಾ ಇಷ್ಟಪಡೋ ಫ್ಯಾನ್ಸ್ಗಳು ಇದ್ದಾರೆ, ಅವರಿಗಾಗಿ ನಾವು ಖಂಡಿತವಾಗ್ಲೂ ಸಿನಿಮಾ ಆದಷ್ಟು ಬೇಗ ರಿಲೀಸ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ. ಆದರೆ ಕೆಲವೊಂದು ಟೈಮಲ್ಲಿ ಆಗೋದಿಲ್ಲ, ನಾವು ಅಂದ್ಕೊಂಡಂಗೆ ಆಗೋದಿಲ್ಲ. ಬಿಗ್ ಬಾಸ್ನು ಮುನ್ನಡೆಸುತ್ತಾ ಹೋಗ್ಬೇಕಲ್ವ, ಹಂಗಾಗ್ಬಿಟ್ಟು ಎರಡೂ ಬ್ಯಾಲೆನ್ಸ್ ಮಾಡ್ತೀನಿ ಇನ್ಮೇಲೆ ಅಂದರು. ಅಷ್ಟರಲ್ಲೇ ಇವರು ಸುದೀಪ್ ಅವರ ರೆಮ್ಯುನರೇಷನ್ ಬಗ್ಗೆ ಕೇಳಿದರು. ಪ್ರತಿ ವರ್ಷ ಕೊಟ್ಟಷ್ಟೇ ಅಮೌಂಟ್ ಕೊಡ್ತೀರಾ, I mean ಏನಪ್ಪ ಸ್ಯಾಲ್ರಿ ಕೊಡ್ತೀರಾ, ಅದಕ್ಕಿಂತ ಜಾಸ್ತಿನೇ ಕೊಡ್ತೀರಾ ಸುದೀಪ್ ಅವರಿಗೆ ಅಂತೇಳಿ ಕ್ವಶನ್ ಕೇಳಿದರು. ಅದಕ್ಕೆ ಬಿಗ್ ಬಾಸ್ ಟೀಮ್ನವರು ಅದೆಲ್ಲ ಪರ್ಸ್ನಲ್ ವಿಷಯ, ಅದೆಲ್ಲ ಹೇಗೆ ಹೇಳೋದು ಅಂತೇಳಿ ಗೊಂದಲಮಯವಾಗಿ ಉತ್ತರ ಹೇಳ್ ಹೇಳ್ತಾ ಇದ್ದರು. ಆಗ ಸುದೀಪ್ ಅವರು ಇಲ್ಲ, ಅವರಿಗೆ ನಿಮ್ಮ ಉತ್ತರ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ, ಅವ್ರಿಗೆ ಕರೆಕ್ಟಾಗಿ ಕ್ಲಾರಿಫೈ ಕೊಟ್ಬಿಡಿ ಅಂತೇಳಿ ಸುದೀಪ್ ಅವರು ಹೇಳಿದರು. ಆದರೂ ಅವರು ಗೊಂದಲಮಯವಾಗಿದ್ದರು. ಅಷ್ಟೊತ್ತಿಗೆ ಸುದೀಪ್ ಅವರು ಏನದು ಮೈಕ್ ತೆಗೆದುಕೊಂಡು, ಇಲ್ಲ ಒಂದು ಮನೆಗೆ ಅಂತಂದಮೇಲೆ ರೆಂಟ್ ವರ್ಷ ವರ್ಷ ಜಾಸ್ತಿ ಆಗುತ್ತಲ್ವ, ನಾನು ಲೀಸ್ಗೂ ಇಲ್ಲ ರೆಂಟಿಗೂ ಇಲ್ಲ, ಹಂಗಾಗ್ಬಿಟ್ಟು ನನ್ನ ರೇಟನ್ನು ಸ್ವಲ್ಪ ಜಾಸ್ತಿ ಆಗಿದೆ, ಅದನ್ನು ಹೇಳೋಕ್ಕಾಗಲ್ಲ, ಹಂಗಂತೇಳಿ ನಾನು ಬರೀ ದುಡ್ಡಿಗೋಸ್ಕರನೇ ಕೆಲಸ ಮಾಡ್ತೀನಿ ಅಂತ ಹೇಳೋಕ್ಕಾಗಲ್ಲ. ಸಿನಿಮಾ ಆಗಲಿ ಬಿಗ್ ಬಾಸ್ ಆಗಲಿ ಎಲ್ಲದಕ್ಕೂ ನಾನು ಎಷ್ಟು ಹೇಳಿರ್ತೀನಿ ಅಷ್ಟೇ ತಗೊಳ್ಳೋದು. ಈಗ ನನ್ನ ವೀಡಿಯೋ ಆಡಿಯೋ ಚೆನ್ನಾಗಿದೆ, ನನಗೆ ಜಾಸ್ತಿ ಕೊಡ್ರಪ್ಪ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ನಾನೊಬ್ಬ ಬಿಸ್ನೆಸ್ ಮ್ಯಾನ್ ಆಗಿ ಆ ಥರ ಎಲ್ಲ ಹೇಳೋಕ್ಕಾಗಲ್ಲ ಅಂತ ಅಂದಾಗ ಅಲ್ಲಿರುವಂಥ ವ್ಯಕ್ತಿಗಳು ಈ ಮೇಡಮ್ ಅಂತೂ ಪದೇ ಪದೇ ನಗ್ತಾನೇ ಇದ್ದರು ಸುದೀಪ್ ಅವ್ರ ಮಾತಿಗೆ. ಬಿಗ್ ಬಾಸ್ಗಿಂತ ಮೊದಲು ನಾನು ಪದೇ ಪದೇ ಹೇಳೋದು ಇಷ್ಟೇ, ಸುದೀಪ್ ಅವರು ಇಷ್ಟೊಂದು ಸೆನ್ಸ್ ಆಫ್ ಹ್ಯೂಮರ್ ಇದೆ ಅಂತೇಳಿ ಯಾರಿಗೂ ಗೊತ್ತಿರಲಿಲ್ಲ, ಅವ್ರಿಗೆ ಗೊತ್ತಿರಲಿಲ್ಲ ಅಂತ ಎಷ್ಟೋ ಸಲ ಹೇಳ್ಕೊಂಡಿದ್ದಾರೆ ವೇದಿಕೆ ಮೇಲೆ. ಅಷ್ಟು ಚೆನ್ನಾಗಿ ಅವ್ರ ಮಾತುಗಳು ಅಷ್ಟು ಸ್ವೀಟಾಗಿರುತ್ತೆ. ಮಾತಾಡ್ತಾ ಮಾತಾಡ್ತಾ ಸುದೀಪ್ ಅವರ ತಂದೆ ಬಗ್ಗೆನೂ ಸಹ ಕೇಳಿದರು. ಆದರೆ ಸುದೀಪ್ ಅವರು ನಗ್ನಗ್ತಾ, ನಮ್ಮ ತಂದೆಗೆ ನಾ ಏನು ಮಾಡಿದ್ರು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ, ಏನು ಮಾಡಿದರೂ ಬೈತಾರೆ, ಈಗಲೂ ಬೈತಾರೆ. ಸಿನಿಮಾ ಮಾಡುವಾಗ ಬಿಗ್ ಬಾಸ್ ಯಾಕೆ ಕೈ ಬಿಟ್ಬಿಟ್ಟೆ ಅಂತ ಬೈತಾರೆ, ಬಿಗ್ ಬಾಸ್ ಮಾಡುವಾಗ ಸಿನಿಮಾ ಅರ್ಧ ಕೈ ಬಿಟ್ಬಿಟ್ಟಲ್ಲ ಅಂತ ಬೈತಾರೆ. ಒಟ್ಟಿನಲ್ಲಿ ನಾನು ಅವ್ರಿಗೆ ಬ್ಯುಸಿಯಾಗಿರ್ಬೇಕು, ಅದೇ ಅವ್ರಿಗೆ ಇಷ್ಟ ಅಂತ ಅವ್ರ ತಂದೆ ಬಗ್ಗೆ ನೆನೆಸ್ಕೊಂಡು ನಗ್ತಾರೆ.
ಈಗ ವಿಡಿಯೋದ ಕೊನೆಯ ಸೆಗ್ಮೆಂಟಿಗೆ ಬರೋಣ. ಸುದೀಪ್ ಅವರು ಮತ್ತೆ ಸೀಸನ್ ಹನ್ನೆರಡು ನಿರೂಪಕರಾಗಲು ಯಾರು ಕಾರಣ ಅಂತೇಳಿ ಕ್ವಶನ್ ಕೇಳಿದಾಗ ಅವಾಗ ಎಲ್ಲರೂ ಹೇಳಿದರು ಪ್ರಶಾಂತ್ ಸರ್ ಅಂತ ಹೇಳಿದರು. ಹಾಗೆ ಸುದೀಪ್ ಅವರೇ ಹೇಳಿದರು, ಇಲ್ಲ ಆ, ಇಲ್ಲ, ಇದಕ್ಕೆ ಪ್ರಶಾಂತ್ ಅವರಿಗಿಂತ ಶ್ವೇತಾಜಿ ಮೇಡಮ್ ಅವರೇ ಭಾಳ ನನಗೆ ಕನ್ವಿನ್ಸ್ ಮಾಡಿದ್ದು ಅಂತ ಸುದೀಪ್ ಅವರು. ನೆಕ್ಸ್ಟ್ ಪ್ರಶ್ನೆ ಏನಿತ್ತಪ್ಪ ಅಂತಂದರೆ, ನೀವು ಸುದೀಪ್ ಸರ್ ಅವ್ರನ್ನ ಬಿಗ್ ಬಾಸ್ ಸೀಸನ್ ಹನ್ನೆರಡು ನಿರೂಪಣೆಗೆ ನೀವು ಎಷ್ಟು ಕಷ್ಟಪಟ್ಟು ಅವ್ರನ್ನ ಒಪ್ಸಿದ್ರಿ ಅಂತ ಕೇಳಿದಾಗ ಶ್ವೇತಾ ಮೇಡಮ್ ಹೇಳ್ತಾರೆ, ಇಲ್ಲ, ಬಿಗ್ ಬಾಸ್ ಅನ್ನೋದು ಒಂದು ಫ್ಯಾಮಿಲಿ ಥರ ಆಗಿಬಿಟ್ಟಿದೆ, ಅದರಲ್ಲಿ ಸುದೀಪ್ ಸರ್ ಒಬ್ಬರು. ನಾವು ಅವ್ರನ್ನ ಒಪ್ಸೋಕ್ಕೆ ನಾವೇನು ಜಾಸ್ತಿ ಸ್ಟ್ರಗಲ್ ಏನು ಪಡಲಿಲ್ಲ, ಅವ್ರು ನಾವು ಹೇಳಿದ ತಕ್ಷಣ ಕನ್ವೆ ಆದರು, ಅದರಲ್ಲೇನು ನಮಗೆ ಕಷ್ಟ ಅಂತ ಅನಿಸ್ಲಿಲ್ಲ ಅಂತಂದಾಗ ಸುದೀಪ್ ಅವರು, ಇಲ್ಲ, ಅವ್ರ ಪ್ರಶ್ನೆಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ, ದಯವಿಟ್ಟು ಭಾಳ ಕಷ್ಟಪಟ್ಟು ಒಪ್ಸಿದ್ವಿ ಅಂತ ಹೇಳಿ ತಮಾಷೆ ಮಾಡಿ ಕಾಲೆಳೆದ್ರು ಸುದೀಪ್. ಸ್ನೇಹಿತರೆ, ಅದು ಏನೇ ಆಗಲಿ, ಮತ್ತೆ ಸುದೀಪ್ ಅವರು ನಿರೂಪಣೆಗೆ ಬಂದಿದ್ದು ನಮಗಂತೂ ಫುಲ್ ಖುಷಿ ಇದೆ. ಹಾಗೆ ಎಲ್ಲ ಪ್ರೇಕ್ಷಕರಿಗೂ ಖುಷಿ ಇದೆ ಅಂತ ನಂಬಿ ಇವತ್ತಿನ ಈ ಬ್ಲಾಗ್ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನೆಲ್ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.